ನೀವು ಧಾರಾವಾಹಿಗಳಲ್ಲಿ ಎಲ್ಲ ರೀತಿಯ ಪಾತ್ರಗಳನ್ನು ನೋಡಿರ್ತೀರಿ ಅಂತ ಹೇಳಿದ್ರೆ ಅಪ್ಪ ಅಮ್ಮ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮ ಈ ರೀತಿಯಾಗಿ. ಆದರೆ ಧಾರಾವಾಹಿಯಲ್ಲಿ ತೋರಿಸುವಂಥ ಎಲ್ಲ ಸಂಬಂಧಗಳು ನಿಜವಾದ ಸಂಬಂಧ ಅಲ್ಲ ಅಂತ ನಿಮಗೆ ಗೊತ್ತೇ ಇದೆ. ಆದರೆ ಕೆಲವರಿಗೆ ಸೀರಿಯಲಲ್ಲಿ ನಟಿಸುವಂತಹ ಕೆಲ ನಟ ನಟಿಯರ ನಿಜ ಜೀವನದ ಸಂಬಂಧಿಕರ ಬಗ್ಗೆ ತಿಳಿದುಕೊಳ್ಳುವಂತಹ ಒಂದು ಕುತೂಹಲ ಇದ್ದೇ ಇರುತ್ತೆ. ಹಾಗಾದರೆ ನಾವಿವತ್ತು ಲಕ್ಷ್ಮೀ ನಿವಾಸ ಧಾರಾವಾಹಿಯ ಕೆಲ ನಟ ನಟಿಯರ ನಿಜ ಜೀವನದ ತಾಯಿಯರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ದೀಪಕ್ ಅಲಿಯಾಸ್ ಜಯಂತ್ ಅವರ ತಾಯಿಯ ಫೋಟೋ. ಇದು ಭವಿಷ್ ಅಲಿಯಾಸ್ ವಿಶ್ವ ಅವರ ತಾಯಿಯ ಫೋಟೋ. ಇನ್ನು ಮೂರನೇದಾಗಿ ಪ್ರಕೃತಿ ಅಲಿಯಾಸ್ ಪೂರ್ವಿ ಅವರ ತಾಯಿಯ ಫೋಟೋ. ಇದು ಯಶಸ್ವಿನಿ ಅಲಿಯಾಸ್ ಸೌಪರ್ಣಿಕಾ ಅವರ ತಾಯಿಯ ಫೋಟೋ. ಇನ್ನು ಚಂದನ ಅಲಿಯಾಸ್ ಜಾರ್ಮಿ ಅವರ ತಾಯಿಯ ಫೋಟೋ. ಇದು ರೂಪಿಕಾ ಅಲಿಯಾಸ್ ಚಂದನ ಅವರ ತಾಯಿಯ ಫೋಟೋ. ಇದು ಶ್ವೇತಾ ಅಲಿಯಾಸ್ ಲಕ್ಷ್ಮಿ ಅವರ ತಾಯಿಯ ಫೋಟೋ. ಇದು ನಿಶಿತಾ ಅಲಿಯಾಸ್ ಖುಷಿ ಅವರ ತಾಯಿಯ ಫೋಟೋ. ಇದು ಧನಂಜಯ್ ಅಲಿಯಾಸ್ ಸಿದ್ದಿಗೌಡ ಅವರ ತಾಯಿಯ ಫೋಟೋ. ನೆಕ್ಸ್ಟ್ ಇದು ದಿಶಾ ಮದನ್ ಅಲಿಯಾಸ್ ಭಾವನಾ ಅವರ ತಾಯಿಯ ಫೋಟೋ. ಇದಿಷ್ಟು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ಕೆಲ ನಟ ನಟಿಯರ ನಿಜ ಜೀವನದ ತಾಯಂದಿರ ಫೋಟೋ ಆಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.